ವಸಂತ
ಪಂಚಮಿಯ
ಪಂಚಮಿಯ
ಶುಭಾಶಯಗಳು.
ಶುಭಾಶಯಗಳು.
Good girl.
ನಮ್ಮ ಮನೆ ಹತ್ರ ಇರೋರು ಕೊಟ್ಟು ಕಳಿಸಿದ್ದಾರೆ ರೊಟ್ಟಿನೂ ಮತ್ತು ಎಲ್ಲ ಪಲ್ಯಗಳೆಲ್ಲ ಕೊಟ್ಟು ಕಳಿಸಿದ್ದಾರೆ. ಅಷ್ಟಕ್ಕೆ ಚಿತ್ರಾನ್ನ ಮಾಡಿಬಿಟ್ಟಿದ್ದೆ. ಸೊ ಫಸ್ಟ್ ಇದನ್ನು ತಿನ್ನೋಣ. ಸಖತ್ ಎಮ್ಮಿಯಾಗಿದೆ, ಅದಕ್ಕೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ.
ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ವಸಂತ ಪಂಚಮಿ. ಸೊ ನಾನು ಇವತ್ತು ಎಲ್ಲರೂ ಮಕ್ಕಳನ್ನೆಲ್ಲ ಕರೆದು, ನಮ್ಮ ನೇಬರ್ಸ್ನೆಲ್ಲ ಕರೆದು ಅವರು ಅವ್ರಿಗೆ ಒಂದೊಂದು ಗಿಫ್ಟ್ ಏನಾದರೂ ಒಂದು ಪೆನ್ಸಿಲು ರಬ್ಬರು ಆ ಥರ ಒಂದು ಬುಕ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ಪೂಜೆ ಮಾಡಿಬಿಟ್ಟು ಹೋಗೋಣ. ಸೊ ಅದು ಅದು ಅದಕ್ಕೆ ಮುಂಚೆ ನನ್ನ ಮಕ್ಕಳೆಲ್ಲ ಮಗಂದು ಒಂದು ಬುಕ್ಕು ಮತ್ತು ನನ್ನ ಮಗಳದು ಒಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪೂಜೆ ಮಾಡಬೇಕು. ಸೊ ಅದಕ್ಕೆ ಪೂಜೆ ಮಾಡೋಕ್ಕೆ ಹೊರಡೋಣ. ಸೊ ಬೆಳಿಗ್ಗೆನೇ ಎಲ್ಲ ಪೂಜೆ ಎಲ್ಲ ಮಾಮೂಲಿ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಇವಾಗ ಪೂಜೆ ಮಾಡೋದು ಬಂದು ನನ್ನ ಇಂಡಿವಿಜುವಲ್ ಆಗಿ ಪೂಜೆ ಮಾಡೋಣ ಅಂತ ಅಂದರೆ ಇದು ಇದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಹೇಳೋ ವಸಂತ ಪಂಚಮಿಯ
ಹೊಸ ಶುಭಾಶಯಗಳು.
ಇಲ್ಲ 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 ನೋಡು, ವಸಂತ ಪಂಚಮಿಯ
ಹೊಸ
ವಸಂತ ಪಂಚಮಿಯ
ವಸಂತ ಪಂಚಮಿಯ
ಶುಭಾಶಯಗಳು.
ಶುಭಾಶಯಗಳು.
Good girl.
ಶೇಖರ ಹೆಂಗೆ
ಜೈಕರ್ ಅಂತಾರ ಮನ್ವಿ?
ಶೇಖರನ ಹೆಂಗೆ ನಾನು ಹೆಂಗೆ ನಡಿಲ್ಲ.
ಹಾಂ ಹಾಂ, ಇದು ಜೈಂಕರ್ ಮಾಡಿರೋದು ಈ ಥರ, ಇದು ನೀನು ಮಾಡಿರೋದು ಅಲ್ವಾ?
ನಾನು
ನಾನು ಮಾಡಿರೋದು ಅಲ್ವಾ? ಸೊ ಇವಾಗ ಇದನ್ನು ಇಡ್ತೀನಿ ಫ್ರೆಂಡ್ಸ್. ಈಗ
ನಾನೀಗ
ಅದು ಓಪನ್ ಆಗುತ್ತೆ, ನಿಧಾನಕ್ಕೆ ತೊಗೊಂಬ.
ಬನಾಗುತ್ತಾ
ಹ್ಞೂ
ನಾವು ಈಗ ಪೂಜೆ ಮಾಡ್ತಿದ್ದೀವಿ. ಆಮೇಲೆ ಬನ್ನಿ ಸೂದಿ ಕಸನ. ಓಕೆ, ಬನ್ನಿ ಮಾಡೋಣ. ಸಖ್ಯ ಅಕ್ಕರು ಒಕ್ಕಡೆ ನೀವು ಎಸ್ ಎಸ್ ಮನಿ ರೆಕ್ ಮಾಡಿ ಕೊಮ್ ಸುತ್ತಿಗೆ ಸುತ್ತಿನಿ
ನನ್ನ ಮಗ ನ್ಯೂ ಬುಕ್ನ ಬೈ ಮಾಡೋಕ್ಕೆ ಹೋಗಿದ್ದ. ಸೊ ಆ ವೇಟಿಂಗ್ ಪೀರಿಯಡ್ ಇದು.
ಕ ಪ ಪಚಾನಿ ಮ ಮಡ ಯಾ ಯತಿ ರ ರವಿ ರ ರಂಗ T H I J K L P Q R S T V V W X Y and Z. No, I know A B C S M four, five, six, seven, eight, nine, ten, eleven, twelve, thirteen, fourteen, fifteen, seventeen, eighteen, nineteen, twenty-one.
ಹೊಸ ಬುಕ್ಸ್ನೆಲ್ಲ ತರಿಸಿದ್ದೀನಿ ಫ್ರೆಂಡ್ಸ್, ಎಲ್ಲರಿಗೂ ಕೊಡೋದಕ್ಕೆ ಅಂತ.
ಬರ್ತೈತೆ, ನೋಡ್ತೀನಿ, ಏನು ಮಾಡ್ತಿದೀಯ? ಹಾ, ಬರ್ತಾ. ಮನ್ಸು.
ಹ್ಞೂ
ಒಂದು ನಿಮಿಷ ಬರ್ತಿದೆ.
ಅಮ್ಮ ಕಾಪಾಡಮ್ಮ. ಅಯ್ಯೋ,
ಏನ್ ಮಾಡ್ಬೇಕು?
ಕನ್ನಡಲ್ಲೇ.
ಇದು ಹಿಡ್ಕೊ, ಇದು ತಗೋ, ಅವಳ ಹತ್ರ ಇಸೋದು ಇಸ್ಕೊ, ಹೂವು ಇಸ್ಕೊ, ಹೂವು.
ಹ್ಮ್, ಹೊಸದೈತ ನಾನು.
ಹಾಂ, ಇದು ತಗೋ, ಅಲ್ಲಿ ಮಾಡು ಫಸ್ಟು.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾರೂಪಿಣ ತ್ವಮೇವ ತ್ವಮೇವ ಸರ್ವಂ ನಮ ಮಮ ದೇವ ದೇವ.
ಬುಕ್ಕುಗಳಿಗೆ ಮಾಡು.
ಯಾ ಕುಂದೇಂದುತುಷಾರಹಾರ ಧವಳಾ ಶುಭ್ರವಸ್ತ್ರಾನ್ವಿತ ವೀರಣ ವರತಂಡಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮ ತಥ ಶಂಕರ ಪ್ರಭೃತಿ ದೇವ ಸದಾ ಪೂಜಿತ ಸಮಂ ಪಾದ ಸರಸ್ವತಿ ಭಗವತಿ ವಿಶ್ವೇಶ್ವರಪ್ಪ.
ಬುಕ್ ಮಾಡಿ ಚಿಕನ್. ಚಿಕ್ಕ ದೀಪ ಇದೆ, ದೀಪ ಇದೆ, ದೀಪ ಇದೆ ಚಿಕ್ಕ.
ಅಲ್ಲಿ ಇಟ್ಬಿಡು ಅದಕ್ಕೆ ಸಿಕ್ಸು. ಅಲ್ಲೇ ಸಾಕು, ಅಲ್ಲೇ ಬೆಳಗು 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 ಸಾಕು. ಅಯ್ಯಯ್ಯ ಬೀಳ್ತದೆ. ಇಷ್ಟ ಆದಾಗ ಬಾರ ಬಾರ, ನೀವಿಬ್ರು ಬೆಳಗ್ರಿ, ಹೋಗ್ರಿ ಹೋಗ್ಲಿ.
ನಾ
ಹ್ಞೂ ಸಾಕು ಬಿಡು.
ಬೇಗ ಆಡೋದು
ಹಿಡ್ಕೊ ತಗೋ.
ನಮಸ್ಕಾರ ಹಾಕೋ ಜಂಕರ್.
ಪಾದ.
ಮುಖಕ್ಕೆಲ್ಲ ಹೆಚ್ಚದ
ಪಾದಕ್ಕೆ ಹಾಕ್ಬೇಕು. ನಮಸ್ಕಾರ ಹಾಕ್ಬೇಡ, ಬೀಳ್ರಿ.
ಉಲ್ಟಲ್ವಾ?
ಕರೆಕ್ಟಮ್ಮ, ಕರೆಕ್ಟು.
ಏಯ್!
ಹ್ಞೂ ಅಡ್ಬೀಳು ಅಡ್ಬೀಳು ಮನ್ವಿ.
ಅದ್ಮೇಲೆ
ಮೇಲ್ಗಡೆ ಮನೆಗೆ ಹೋಗಿದ್ವಿ, ಅವರು ಕೂಡ ಕರೆದಿದ್ರು. ಅದಕ್ಕೆ ಅವ್ರದ್ದು ಫಸ್ಟ್ ಪೂಜೆ ಮಾಡ್ಕೊಂಬಂದು ಅದಾದಮೇಲೆ ನಮ್ಮ ಮನೆಗೆ ಬರ್ತಾರೆ ಎಲ್ಲ ಕಿಡ್ಸು.
ಹ್ಞೂ ಕಣ್ಣು ಮುಚ್ಕೋಬೇಕು. ಮುಂದೆ ಹಿಂದೆ ಬಾ. ಹ್ಞೂ.
ಸರಸ್ವತಿ ಪೂಜೆ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಹ್ಞೂ, ಅಟ್ಬಿಡು.
ಹ್ಞೂ ಹಾಕೋದು ಫಸ್ಟ್ ಹಾಕೋದು ಬಲ್ ಪಾದಕ್ಕೆ ಹಾಕು, ಪಾದಕ್ಕೆ.
ಫಸ್ಟ್ ಹಾಕಬೇಕು. ಇಲ್ಲಿ ಇಲ್ಲಿ ಕೆಳಗೆ. ಹ್ಞೂ
ಅಡ್ಬೀಳು.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಕಳ್ಸು.
ಏ ನನಗೆ ಲಾಸ್ಟಿಗೆ ಕೊಟ್ಬಿಡಿ. ಏ ನನಗೆ ಲಾಸ್ಟಿಗೆ ಕೊಟ್ಬಿಡಿ.
ಈ ಕಡೆ ಫೇಸ್ ಮಾಡೋ ನೀನು, ಈ ಕಡೆ ಇಷ್ಟ.
ಎದಕ್ಕೆ ಇದು?
Thank you.
ಆಯ್ತಾ, ಬನ್ನಿ. ಪ್ರೈಸಸ್ ಎಲ್ಲ ಕೊಟ್ಟರು.
ಎಲ್ಲರೂ ಎಲ್ಲರೂ ಎಲ್ಲ ಚೆನ್ನಾಗಿ ಓದಿ ವಿದ್ಯಾ ಬುದ್ಧಿ ಕೊಡಲಿ ದೇವರು, ಆಯಿತಾ? ಹ್ಞೂ, thank you thank you ಅಂತ ಹೇಳೋದು. ಎಲ್ಲರೂ ಡಾಕ್ಟರ್ ಇಂಜಿನಿಯರ್ಗಳಾಗ್ಬಿಟ್ಟು ಒಳ್ಳೆ ಪೊಸಿಷನ್ ಇರಬೇಕು, ಆಯಿತಾ?
ಏ ನಾನು ಇಂಜಿನಿಯರ್ ಡ್ಯಾನ್ಸರ್ ಆಗ್ತೀನಿ.
ಹಾಂ,
ಡ್ಯಾನ್ಸರು
ಬಾಯ್.
ಬಾಯ್.
ಈಗ ಡ್ಯಾನ್ಸರ್ ಆಗ್ತಾನಂತೆ.
ಹಾಂ,
ಮಾಡ್ಬಿಟ್ಟು ಬಂದೆ ಅಷ್ಟೇ. ಸ್ಟೆಪ್ಸು ಸ್ಟೆಪ್ಸು ಬಾತ್ರೂಮ್ ಹೇಳ್ಕೊಡ್ತಾರೆ.
ಇಟ್ಕೋ, ನನ್ನ ಗಂಧ ನನ್ನ ಗಂಧ ತೊಗೊಂಬರ್ತೀನಿ, ಇಟ್ಕೋ, ಗಂಧ ತೊಗೊಂಬರ್ತೀನಿ.
ನಾನು ಸುಮ್ಮನೆ ಇರು ಬನ್ನಿ ನೀನು.
ತಗೊಳಮ್ಮ.
ಹೂ ಹಾಕೋತೀನಿ.
ಹ್ಞೂ, ವೇಟ್ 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 ವೇಟ್.
ಡ್ರೆಸ್ ಎಲ್ಲ ಮಾಡ್ತಾರಲ್ಲ ಬನ್ನಿಕ.
ಏ ಜಂಕರ್, ಕೈಲಿ ಕೊಡು, ರೈಟ್ ರೈಟ್ ಹ್ಯಾಂಡಲ್ಲಿ.
Bye ಪಾ.
ಹ್ಮ್.
ಹ್ಞೂ.
ನಾನು ಕೊಡ್ತೀನಿ.
ನಾನು ಕೊಡ್ತೀನಿ.
ಕತೆ ಕತೆ.
ಅಗೋ.
ಬಾಯ್ ಬಾಯ್.
ಬಾಯ್.
ಇಬ್ಬರೇ ಕೊಟ್ಟಿಲ್ವಾ?
ಚೆಂಕ, ಮೇಲ್ಗಡೆ ಅಣ್ಣಂಗೆ ಒಂದು ಬುಕ್ ಕೊಡು, ಆಯ್ತಾ?
ಹ್ಞೂ ಹಾಂ, ಸರಿ ಸರಿ. ಹ್ಞೂ.
ನಾನು ಕೊಡ್ತೀನಿ.
ಇರು ಇರು, ಒಂದೊಂದೇ ಕೊಡುವಂತೆ. ಬಾರ ಚೆಂಕ, ನೀನು ಕೊಡುವಂತೆ.
ನೀನು ಕೊಡಿಸ್ಬಿಡಮ್ಮ, ಇಲ್ಲ ಇಲ್ಲ, ಕೊಡಿಸ್ಬಿಡು ನೀನು.
ಇಬ್ರು ಇಬ್ರು ಕೈಲೂ ಕೊಡು.
ಇಬ್ರು.
ತಗೋ.
ಅಲ್ಲಿ ಆ ಅಣ್ಣ ಕೊಟ್ಟಿರ್ತಾನೆ, ಆ ಥರ ಅವಳ ಕೈಲಿ ಕೊಡಿಸ್ಬಿಡು ಸುಮ್ಮನೆ.
ಒಂದು ಯಾರಿಗೆ ಕೊಡ್ಬೇಕು? ನನಗೆ.
ನಾನು ವೀಡಿಯೋ ಮಾಡ್ತಾ ಇರ್ತೀನಿ.
Oh, thank you.
ಇದು ಚೆನ್ನಾಗಿಲ್ಲ. ಇತ್ತ ಇತ್ತ.
ನನಗೆ ತಂಗಿರೋದು ಎಲ್ಲಿ ಮನ್ವಿಕಾ? ಬೈಲಿ.
ಎಲ್ಲಾರು ಚೆನ್ನಾಗಿ ಓದಿ, ಆಯ್ತಾ? ಇದೆಲ್ಲ ವರ್ಕ್ ಮಾಡಿ, ರಫ್ ನೋಟ್ ತರ ಮಾಡ್ಕೊಳ್ಳಿ ಮನೇಲಿ. ವರ್ಕ್ ಮಾಡಿ, ಚೆನ್ನಾಗಿ ಮ್ಯಾಥ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ.
ಆಂಟಿ, ಇವತ್ತು ಮ್ಯಾಥ್ಸ್ ನಮ್ದು ಟೆಸ್ಟ್ ಮುಗೀತು. ಮುಂಚೆ ಕೊಟ್ಟಿದ್ದೀವಿ ಬರೀ ಇದ್ರಲ್ಲಿ ವರ್ಕ್ ಮಾಡ್ತೀನಿ.
ಬೇರೆ ಸೋಷಿಯಲ್ ಸೈನ್ಸ್ ಬರೀ, ಸೋಷಿಯಲ್ ಸೈನ್ಸ್ ಬರೀಬೋದಲ್ವಾ?
ಎಕ್ಸಾಮ್ ಮುಗ್ದೋಯ್ತು.
ಅದನ್ನ ಬರೀರಿ, ಆಯ್ತಾ?
ಹಾಂ, ನಾನೀಗ ಸೆವೆಂತಿಗೆ ಓದ್ತೀನಿ.
ಆಯ್ತಾ?
ನೋಟ್ಬುಕ್ ಇದೆ.
ಎಲ್ಲಾರ್ಗು ವಸಂತ ಪಂಚಮಿಯ
I said
ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
Thanks aunty.
thanks.
Manvika, ಅದೇನದು ಆಂಟಿ ಹೇಳಿದ್ದು ಸೇಮ್ ಸೇಮ್ ನನಗೆ ಹೇಳಕ್ ಬರಲ್ಲ.
ಅಕ್ಕಗೆ ಹೇಳಿ. Same same
ವಸಂತ ನಿಮಗೆ ನಂಗೆ ಅರ್ಥನೇ.
same. ಈಗ ಯಾರು
ಹ್ಞೂ, ಹೇಳಮ್ಮ, ನೆಕ್ಸ್ಟ್ ಏನಮ್ಮ?
ತಗೋ ತಗೋ, ಇದನ್ನ ಅಣ್ಣಂಗೆ ಕೊಟ್ಬರು.
ನಿನಗೆ ಹಾಂ.
ಇದು ನನ್ನ ಮಗಂಗೆ ಗಿಫ್ಟು, ಇದು ನನ್ನ ಮಗಳಿಗೆ ಗಿಫ್ಟು, ಕ್ಲಾಸ್ಮೇಟ್.
ಈಗ ಯಾರು?